ಶಿರಡಿ ಸಾಯಿಬಾಬಾರವರ ಪಾದಗಳಿಗೆ ನಮಿಸುತ್ತಾ ಮೊದಲನೆಯ ಲೀಲೆಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ಸಾಯಿ ಭಕ್ತೆ ವಿನ್ನಿ ಚೂಟ್ಲಿರವರ ಬಾಬಾರವರ ಋಣಾನುಬಂಧ ಲೀಲೆಗಳ ಸಂಗ್ರಹದ ಮೊದಲ ಲೀಲೆ ಇದು. ಗೋವಿಂದ ರಘುನಾಥ ದಾಬೋಲ್ಕರ್ ಅವರು ಸಾಯಿಯ ಭಕ್ತರಾಗಿದ್ದರು. ಇವರ ಮಗಳಾದ ಸೀತಾಬಾಯಿಯವರನ್ನು 1916ನೇ ಇಸವಿಯಲ್ಲಿ ರಾಜಾರಾಮ್ ಕಾಕಾ ಎಂಬುವರಿಗೆ ಕೊಟ್ಟು ವಿವಾಹ ಮಾಡಿದರು. ಮೊದಲನೆಯ ಹೆರಿಗೆಯ ಸಮಯದಲ್ಲಿ ಸೀತಾಬಾಯಿಯವರು ಬಾಂದ್ರಾದಲ್ಲಿದ್ದ ತಮ್ಮ ಪೋಷಕರ ಮನೆಗೆ ಬಂದು ನೆಲೆಸಿದರು. ಆ ಸಮಯದಲ್ಲಿ ಸೀತಾಬಾಯಿಯವರು ನಂದವಾಯು ಅಥವಾ ಟೆಟಾನಸ್ ಕಾಯಿಲೆಗೆ ತುತ್ತಾಗಿದ್ದರು. ಇದನ್ನು ಗಮನಿಸಿದ ಸೀತಾಬಾಯಿಯವರ ತಂದೆ ದಾಬೋಲ್ಕರ್ ಅವರು ಆತಂಕಕ್ಕೊಳಗಾಗಿ ಶಿರಡಿಯ ಸಾಯಿಬಾಬಾರವರ ಬಳಿ ಕೇಳಿದಾಗ ಬಾಬಾರವರು ಹೆದರಬೇಡ, ಪ್ರಸೂತಿಯು ನಿರ್ವಿಘ್ನವಾಗಿ ಆಗುತ್ತದೆ ಎಂದು ಹೇಳಿದರು. ಪ್ರಸೂತಿಯ ನಂತರ ದಾಬೋಲ್ಕರ್ ಅವರು 13ನೇ ಏಪ್ರಿಲ್ 1918ರಂದು ಮಗಳು ಮತ್ತು ಮಗುವನ್ನು ನೋಡಲು ಹೋಗಿದಾಗ ಆಶ್ಚರ್ಯಚಕಿತರಾದರು. ಏಕೆಂದರೆ ತಾಯಿಗೆ ಅನಾರೋಗ್ಯ ಇದ್ದ ಕಾರಣ ತಾಯಿಯು ಮಗುವನ್ನು ಒಂದು ಮೂಲೆಯಲ್ಲಿ ಮಲಗಿಸಿ ತಾನು ಇನ್ನೊಂದು ಮೂಲೆಯಲ್ಲಿ ಮಲಗಿದ್ದರು. ಮತ್ತೊಂದು ಆಶ್ಚರ್ಯದ ಸಂಗತಿ ಎಂದರೆ ಮಗುವು ಒಂದು ಮೂಲೆಯಲ್ಲಿ ತನ್ನ ಪಾಡಿಗೆ ತಾನು ತೃಪ್ತಿಯಿಂದ ಆಟವಾಡಿಕೊಂಡಿತ್ತು ಮತ್ತು ಅದರ ಸುತ್ತಲೂ ಬೆಳಕಿನ ಪ್ರಭಾವಳಿ ತುಂಬಿತ್ತು. ತಕ್ಷಣವೇ ದಾಬೋಲ್ಕರ್ ಅವರು ಮಗುವನ್ನು ಎತ್ತಿಕೊಂಡು ಶಿರಡಿ ಕಡೆ ಹೊರಟರು. ಹಾಗೆ ಬಂದವರೇ ಸೀದಾ ದ್ವಾರಕಾಮಾಯಿಗೆ ತೆರಳಿ ಬಾಬಾ ಅವರ ಪಾದಕಮಲಗಳಲ್ಲಿ ಮಗುವನ್ನು ಇರಿಸಿದರು. ತಮ್ಮ ಮಗಳ ವರ್ತನೆಯಿಂದ ತೀವ್ರ ಆತಂಕ ಮತ್ತು ತಳಮಳಕ್ಕೆ ಒಳಗಾಗಿದ್ದ ದಾಬೋಲ್ಕರ್ ಅವರು ನಡೆದ ಎಲ್ಲ ವಿಷಯವನ್ನು ಸುದೀರ್ಘವಾಗಿ ಬಾಬಾ ಅವರಿಗೆ ವಿವರಿಸಿದರು. ಈ ಮಧ್ಯೆ ಕೈಯಿಂದ ಮಗುವನ್ನು ಎತ್ತಿಕೊಂಡ ಬಾಬಾ ತಮ್ಮ ತೊಡೆಯ ಮೇಲೆ ಮಗು ಮಲಗಿಸಿಕೊಂಡು ಮೃದುವಾಗಿ ತಟ್ಟಲು ಪ್ರಾರಂಭಿಸಿದರು. ಬಳಿಕ ತಮ್ಮ ಹೆಬ್ಬೆರಳನ್ನು ಮಗುವಿನ ಬಾಯಿಯಲ್ಲಿ ಇರಿಸಿ ಮಗುವಿನ ಆರೈಕೆ ಮಾಡಿದರು. ಮಗುವು ಹೆಬ್ಬೆರಳನ್ನು ಚೀಪುತ್ತಿದ್ದಂತೆಯೇ ಹಾಲು ಹೊರಬರಲು ಪ್ರಾರಂಭವಾಯಿತು. ಇದನ್ನು ನೋಡಿದ ದ್ವಾರಕಾಮಾಯಿಯ ಭಕ್ತರು ಆಶ್ಚರ್ಯಚಕಿತರಾದರು. ಪವಿತ್ರ ಶ್ರೀ ಸಾಯಿ ಸಚ್ಚರಿತೆಯ 4ನೇ ಅಧ್ಯಾಯದಲ್ಲಿ ಉಲ್ಲೇಖಿಸಿರುವಂತೆ ದಾಸಗಣುರವರು ಬಾಬಾ ಅವರ ಪಾದಕಮಲಗಳಲ್ಲಿ ತಮ್ಮ ಶಿರವನ್ನು ಇರಿಸುತ್ತಿದ್ದಂತೆಯೇ ಬಾಬಾ ಅವರ ಪಾದದ ಹೆಬ್ಬೆರಳಿನಿಂದ ಗಂಗಾ ಮತ್ತು ಯಮುನೆ ಹರಿಯಲು ಪ್ರಾರಂಭಿಸಿತು. ಇದೇ ರೀತಿ ಈ ಕಥೆಯಲ್ಲೂ ಬಾಬಾ ಅವರ ಹೆಬ್ಬೆರಳನ್ನು ಚೀಪುತ್ತಿದ್ದಂತೆಯೇ ಮಗುವಿಗೆ ಹಾಲು ಹೊರಬರಲು ಪ್ರಾರಂಭವಾಯಿತು. ಈ ಮಗುವಿಗೆ ದೇವ್ ಬಾಬಾ ಎಂದು ಹೆಸರಿಡಲಾಯಿತು ಮತ್ತು ದೇವ್ ಬಾಬಾರವರು ಕೂಡ ಸಾಯಿಯ ಅನಂತ ಭಕ್ತರಾಗಿ ಜೀವನವನ್ನು ಕಳೆದರು. ದೇವ್ ಬಾಬಾರವರು ಅಸಂಖ್ಯಾತ ಅನುಯಾಯಿಗಳನ್ನು ಹೊಂದಿದ್ದು ಅವರೆಲ್ಲರಿಗೂ ತಮ್ಮ ಇಷ್ಟ ದೇವರಾದ ಸಾಯಿಬಾಬಾರವರ ಪಥಕ್ಕೆ ಬರುವಂತೆ ಮಾರ್ಗದರ್ಶನ ನೀಡಿದರು. ಈ ರೀತಿ ಫಲಪ್ರದ ಜೀವನವನ್ನು ನಡೆಸಿದ ಬಳಿಕ 25ನೇ ಮೇ 1994ರ ವೈಶಾಖ ಮಾಸದ ಪರಮ ಪವಿತ್ರ ಏಕಾದಶಿ ಗುರುವಾರದಂದು ಸಮಾಧಿ ಹೊಂದಿದರು. ಶಿರಡಿ ಸಾಯಿಬಾಬಾರವರ ಮಹಿಮೆಗಳನ್ನು ಇನ್ನಷ್ಟು ಕೇಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.